ಅವನು ಹೀರೋದು ಡಿಫ್ರೆಂಟ್ ಕೈಂಡ್ಸ್ ಆಫ್ ಒಂದು ಇದು ಗೆಟ್ ಅಪ್ಸ್ ಹೇಗೆ ಇರುತ್ತೆ ಅಂದ್ಬಿಟ್ಟು ಅದನ್ನು ಯಾವ ಥರ ಏನು ಮಾಡೋದಕ್ಕೆ ಡ್ಯಾಡಿಕೇಟ್ ಮಾಡೋದಕ್ಕೆ ಅಂತ ಒಂದು ಕಾನ್ಸೆಪ್ಟು ಅದರಲ್ಲೇ ಬಂದಂಥ ಒಂದು ಪಾತ್ರ ಒಂದು ಇದಾಗಲಿ ಏನಿದೆ ಒಂದು ಇಂಡಸ್ಟ್ರಿಗೆ ಸ್ಟಾಂಗ್ ಆಗಿ ಬರ್ತೀನಿ ಸೊ ಅಲ್ಲಿಂದ ಸಿನಿಮಾ ಇನ್ನೊಂದು ಒಂದು ರೂಪ ಅಂತ ಇದೆ ಸೊ ಚಿತ್ರರಂಗದಲ್ಲಿ ನೀವು ಕ್ಯಾಡ್ಬರೀಸ್ ಅಂತಲೇ ರೂಪಿಸ್ಕೊಂಡಿರೋರು ಸೊ ಕ್ಯಾಡ್ಬರೀಸ್ ಅಂತ ಹೆಸರು ಕೊಟ್ಟಿದ್ದು ದರ್ಶನ್ ಸರ್ ಅವರು ಸೊ ಈಗ ಸದ್ಯಕ್ಕೆ ಇಂಡಸ್ಟ್ರಿಯ ಬೆಳವಣಿಗೆ ಒಂದು ಕೆಟ್ಟ ಬೆಳವಣಿಗೆ ಅಂದರೆ ದರ್ಶನ್ ಸರ್ ಅವರು ಜೈಲು ಪಾಲಾಗಿರು ಸದ್ಯಕ್ಕೆ ನೆಕ್ಸ್ಟ್ ಮಂತ್ ಫೋರ್ ತನಕ ಅವರು ಇರಬೇಕು ಅನ್ನೋ ಒಂದು ಅನ್ನೋದು ಸೊ ಅದ್ರ ಬಗ್ಗೆ ಫಸ್ಟ್ ರಿಯಾಕ್ಷನ್ ಇದು ರಿಯಾಕ್ಷನ್ ಕೊಟ್ಟಿಲ್ಲ ರಿಯಾಕ್ಷನ್ ದರ್ಶನ್ ಸರ್ ಬಗ್ಗೆ ಫಸ್ಟ್ ನಾನು ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಅವ್ರು ನಾನು ಚಿತ್ರ ಬರೋಕ್ಕಿಂತ ಮುಂಚೆ ಅವ್ರ ಫ್ಯಾನ್ ಯಾಕಂದ್ರೆ ಬಿ ಟಂಬಿ ಹೋಟೆಲ್ ಇದ್ದಳು ನಾವು ಇದ್ದಾಳು ನೋಡ್ಕೊಂಡು ಬಂದಿರೋ ಸರ್ ಸೊ ಅವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ದೊಡ್ಡವನಲ್ಲ ಬಟ್ ಆದರೂ ನನ್ನ ಜೊತೆ ಎಲ್ಲ ತುಂಬಾ ಲೈಕ್ ತುಂಬ ಒಳ್ಳೆ ಒಳ್ಳೆ ಸೊ ಲೈಕ್ ಅವ್ರ ಮನೆ ಊಟ ಮಾಡಿದ್ವಿ ವಿಜಯಕ್ಕ ಅಕ್ಕ ಅವರಾಗಿರ್ಬೋದು ದರ್ಶನ್ ಸರ್ ಅವರು ತುಂಬ ನಾನು ಊಟ ಕೊಟ್ಟಿದ್ದಾರೆ ಸೊ ಅವ್ರದ್ದು ಮನೆ ಬಗ್ಗೆ ಅವ್ರ ಬಗ್ಗೆ ನಾನು ಯಾವತ್ತೂ ನಾನೇನು ನೆಗೆದೋಗಿ ಮಾತಾಡೋಕ್ಕೆ ಸಾಧ್ಯವೇ ಇಲ್ಲ ಬಟ್ ಆದರೂ ಇದು ಆಗಿರೋದು ಒಂದು ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು ಇದಾಗಬಾರ್ದಿತ್ತು ಅಂದರೆ ಒಳ್ಳೆಯದು ಅಂತಲೇ ಒಂದು ಮತ್ತಿಗೆ ಅನಿಸುತ್ತೆ ಇದಾಗಬಾರ್ದಿತ್ತು ವೆರಿ ಅನ್ಫಾರ್ಚುನೇಟ್ ವಾಟ್ ಈಸ್ ಹ್ಯಾಪೆಂಡ್ ಬಟ್ ಎಲ್ಲೊಂದು ಕಡೆ ನೋಡಿದ್ರೆ ಐ ಥಿಂಕ್ ಅವ್ರಿಗೂ ಗೊತ್ತು ಅವ್ರ ಅಭಿಮಾನಿಗಳಿಗೂ ಗೊತ್ತು ಇಲ್ಲಿ ಪೊಲೀಸರು ಕೆಲಸ ಮಾಡಿದ್ದಾರೆ ಸೊ ಇಲ್ಲಿ

ಅಂದ್ರೆ ಈ ಕಡೆ ದರ್ಶನ್ ಅವರ ಅವರನ್ನ ವಿರೋಧಿಸುವವರು ಇದ್ದಾರೆ ಈ ಕಡೆ ಇಲ್ಲ ಅವ್ರು ಮಾಡಿಲ್ಲ ಸೊ ಆತರ ನಡೀತಾ ಇದೆ ಸೊ ಮಿಡಿದಲ್ಲಿ ಅದನ್ನ ಕಂಕಟ್ಟ ತೋರಿಸ್ತಾ ಇದ್ದಾರೆ ಸೊ ನಿಮ್ಗೆ ಅನ್ಸುತ್ತೆ ಸೊ ನಿಮ್ಮ ಇಲ್ಲಿ ನಾನು ಪರ ವಿರೋಧ ಮಾತಾಡೋ ಅಷ್ಟನ್ನು ದೊಡ್ಡವನಲ್ಲ ಅಂಡ್ ಅದನ್ನ ಮಾತಾಡ್ಲು ಮಾಡುದು ಯಾಕಂದ್ರೆ ಇದು ಇಟ್ಸ್ ಕೇಸ್ ವಿಚ್ ಇಸ್ ಇನ್ ದ ಕೋರ್ಟ್ ಸೊ ಅದ್ರ ಬಗ್ಗೆ ನಾವು ನಾವು ಪರ ಅನೋ ವಿರೋಧ ಅದನ್ನ ತಪ್ಪು ಯಾಕಂದ್ರೆ ಅಲ್ಲೂ ರೇಣುಕಾಸ್ವಾಮಿ ಅವ್ರ ತಂದೆ ತಾಯಿಗೆ ಅವರು ತಂದೆ ತಾಯಿ ನೋವು ಅವರು ತಗೋಂಥ ಶಕ್ತಿ ಕೊಡಲಿ ಅವ್ರ ತಂದೆ ತಾಯಿಯವ್ರತೆಗೆ ಅಷ್ಟೇ ನಾವು ಹೇಳೋಕ್ಕಾಗದೆ ಯಾಕಂದರೆ ಇಲ್ಲಿ ಇವ್ರು ಹಂಗೆ ಹೇಳಿದ್ರು ಅವ್ರು ಹಂಗೆ ಹೇಳಿದ್ರು ಅದು ಅದಾಗಲ್ಲ ಇಲ್ಲ ಯಾಕಂದರೆ ಕೋರ್ಟ್ ಕೇಳಿಸಿದ್ರು ಯಾವುದೋ ಪರ್ಸ್ನಲ್ ವಿಷಯ ಅಂದರೆ ಮಾತಾಡ್ಬೋದಿತ್ತು ಅದ್ರ ಬಗ್ಗೆ ಪರವಾಗಿರೋದಂತ ಬಟ್ ಕೋರ್ಟಲ್ಲಿರೋದ್ರಿಂದ ಅದು ಜುಡಿಷರಿ ಹ್ಯಾಸ್ ತಗೊಂಡು ಬಂದ್ರು ಸರ್ ನೀವು ಎಲ್ಲಿದ್ರಿ ಈ ಒಂದು ಅಂದರೆ ಈ ಒಂದು ದರ್ಶನ್ ಸರ್ ಈ ಥರ ಅರೆಸ್ಟ್ ಆದ್ರು ಅಂತ ಬಂದಾಗ ನ್ಯೂಸ್ ನೀವು ಎಲ್ಲಿದ್ದರೆ ಅಲ್ಲಿ ಆತ ಆ ಟೈಮಲ್ಲಿ ಏನಂತ ಸರ್ ನಾನು ಆ್ಯಕ್ಚುಲಿ ಒಂದು ತೆಲುಗು ಸಿನಿಮಾ ಶೂಟಿಂಗ್ ನಡೀತಾ ಇದೆ ಬ್ಲಡ್ ರೋಸಸ್ ಅಂತ ಸೊ ಹೈದರಾಬಾದ್ ಜಾಸ್ತಿ ಆಲ್ರೆಡಿ ಟ್ರಾವೆಲ್ ಮಾಡ್ತೀನಿ ಹೈದರಾಬಾದಲ್ಲಿದೆ ಸೊ ಇದು ಗೊತ್ತಾಗಿದ್ದು ನನಗೆ ನಿಮ್ಮ ನ್ಯೂಸ್ ಚಾನಲ್ ಮುಖಾಂತರ ನನಗೆ ಹೋಗಿದ್ದೆ ಸೊ ಆವತ್ತ ಸಂಡೇ ಮಂಡೇ ಸಂಡೇ ನಾನು ಬಂದಿದ್ದು ಬಟ್ ನ್ಯೂಸ್ ಚಾನಲ್ ಮುಖಾಂತರ ನಾನು ಫಸ್ಟು ಲೈಕ್ ಒಂದು ಶಾಕಿಂಗ್ ಇದು ಇದ್ದೆ ಇಟ್ ವಾಸ್ ವೆರಿ ವೆರಿ ಶಾಕಿಂಗ್ ದರ್ಶನ್ ಸರ್ ಒಂದು ಇದೆ ಸೊ ಅಂದ್ರೆ ಫ್ಯಾನ್ಸ್ಗಳೆಲ್ಲ ಹೇಳ್ತಿರೋದು ಅವ್ರು ಯಾಕೆ ರಿಯಾಕ್ಟ್ ಮಾಡ್ತಿಲ್ಲ ಅಂತ ಕೇಳ್ತಿದ್ರು ಸೊ ಇವತ್ತು ನೀವು ಕಾಣಿಸ್ಕೊಂಡಿಲ್ಲ ಇವಾಗ ಬೆಳಿಗ್ಗೆ ಮೀಟ್ ಮಾಡ್ಕೊಂಡು ಬಂದಿದ್ದಾರೆ ಸೊ ಮಾತಾಡಿಸ್ತೀರಿ ಅಂತ ಹೇಳ್ತಿದ್ರು ಸೊ ನೀವು ಯಾವಾಗ ಹೋಗ್ತೀರಾ ಸೊ ಇದಕ್ಕೆ ಮುಂಚೆ ಯಾಕೆ ಮಾತಾಡಿದ ಏನೋ ಸರ್ ಇಲ್ಲಿ ಕಮಿಷನರ್ ಅವರೆಲ್ಲ ತುಂಬಾ ಸ್ಟ್ರಿಕ್ಟ್ ಆರ್ಡರ್ಸ್ ಕೊಟ್ಟಿದ್ದಾರೆ ಸೊ ಐ ಥಿಂಕ್ ಫಸ್ಟ್ ಡೇ ನಾನು ಹೋಗಿದ್ದೆ ಚಾನ್ಸ್ ಆಗ ಯಾರು ಎಂಥ ದೊಡ್ಡ ದೊಡ್ಡವರು ಬಂದ್ ಸೊ ಐ ಥಿಂಕ್ ಸುಮಾರು ಜನ ಪಾಪ ಟ್ರೈನ್ ಮಾಡಿದ್ದಾರೆ ಬರೋಕ್ಕೆ ಬಟ್ ಅದು ಮೋಸ್ಟ್ಲಿ ನಿಮ್ಮ ಕಣ್ಣಿಗೆ ಬಿದ್ದಿಲ್ಲ ಅಂತ ಕಾಣ್ತೀವಿ ನಾನು ಅನ್ನೋದು ಮೋಸ್ಟ್ಲಿ ಯಾರಿಗೂ ಬಟ್ ಅಲ್ಲೇ ಆ ಗೇಟ್ ಹತ್ರನೇ ಬರ್ತಾರೆ ಆ ಗೇಟ್ ಅವ್ರಿಗೆ ಬ್ಯಾರಿಕೇಡ್ ಹಾಕಿದಾರಲ್ಲ ಸೊ ಅಲ್ಲೇ ನಮಗೆ ಯಾರು ಮಾಡ್ತಿರಲಿಲ್ಲ ಸೊ ಆವಾಗ ಸಪೋರ್ಟ್ ಅಂತ ಆ ಥರ ಯಾರು ಅಂದರೆ ಅದು ತಪ್ಪಾಗುತ್ತೆ ನಾವು ಯಾರು ಇಲ್ಲ ಅದು ಇದು ಅಂತ ಅದನ್ನು ಏನೂ ಭಾಷಬೇಕಂತೆ ಅವ್ರು ಹೇಳಿದ್ರಿಂದ ಯಾರು ಹತ್ರ ಸೇರಿಸ್ತಾರೆ ಯಾರು ಹತ್ರ ಬರ್ತಾರೆ ಅಂತ ಎಲ್ಲರೂ ಸುಮ್ಮನೆ ಇರಲಿ ಆಮೇಲೆ ಇದ್ರ ಬಗ್ಗೆ ಪೋಸ್ಟ್ ಹಾಕೋದು ಇದ್ರ ಬಗ್ಗೆ ಕಮೆಂಟ್ ಮಾಡೋದು ಇದ್ರ ಬಗ್ಗೆ ನಾವು ಏನಾದರೂ ಹೇಳೋದು ಅದು ತಪ್ಪಾಗುತ್ತೆ ಯಾಕಂದರೆ ನಾವು ನಾವಾಗಲೇ ಹೇಳಿದಂಗೆ ಚಂದ್ರ ಜುಡಿಶರಿ ಚಂದ್ರ ನ್ಯಾಯಾಲಯದಲ್ಲಿದೆ ಕೋರ್ಟ್ ಕೇಸ್ ಅಲ್ಲಿದೆ ಸೊ ನಾವೇನು ಹೇಳೋಕ್ಕಾಗಲ್ಲ ಯು ಕೆನಾಟ್ ಸೇ ಬಟ್ ಅದು ನಾನು ನೆಗೆಟಿವ್ ಮಾತಾಡೋಕ್ಕಾಗಲ್ಲ ಬಟ್ ದ್ ವಿಲ್ ಟೇಕ್ ಎಸ್ ಅವ್ರ ಕೋರ್ಸ್ ಅಂತ ಸರ್ ನೀವು ಎಷ್ಟೇ ಬೇಕು ಇಷ್ಟಪಡ್ತೀರೋ ನಿಮ್ಮ ತಂದೆಯವರು ದರ್ಶನ್ ಅಂದರೆ ತುಂಬ ಇಷ್ಟ ಅವರು ಹೌದು ಸೊ ಅವ್ರ ಸಿನಿಮಾಗಳೆಲ್ಲ ನೋಡ್ತಾ ಇರ್ತಾರೆ ಸೊ ಅವರು ಅವ್ರ ಕಡೆಯಿಂದ ಏನು ರಿಯಾಕ್ಷನ್ ಬಂತ ಅವ್ರು ಇತ್ತೀಚೆಗೆ ಕಾಟೇರ ಸಿನಿಮಾ ಆ್ಯಕ್ಚುಲಿ ನಾನು ಫಸ್ಟ್ ಆಫ್ ಫಸ್ಟ್ ಎಲ್ಲ ಫ್ರೆಂಡ್ಸ್ನೆಲ್ಲ ಅದೇ ಕರ್ಕೊಂಡು ಹೋಗ್ಬಿಡ್ತಿದ್ದೆ ಯಾವಾಗಲೂ ಬಟ್ ತಂದೆ ತಾಯಿ ಈ ಸಲ ಇಲ್ಲ ನಾವು ಬರ್ತೀವಿ ಈ ಸಲ ನೋಡೋಣ ಸಿನಿಮಾ ನೋಡೋಣ ಆಮೇಲೆ ತಂದೆಯವ್ರಿಗೆ ತುಂಬ ಇಷ್ಟ ಆಯಿತು ಸಿನಿಮಾ ಬಂದು ನೋಡೋಣ ಆ ಪರ್ಫಾಮೆನ್ಸು ಯಾಕಂದರೆ ಅವರು ಇಬ್ಬರು ಕಲಾವಿದರಾದ್ರಿಂದ ಆಮೇಲೆ ಅವರು ಒಂದು ಮುನ್ನೂರು ಸಿನಿಮಾ ಮಾಡಿ ನೋಡಿದಾಗ ತುಂಬ ಖುಷಿ ಮಾಡ್ತಾರೆ ಏನು ಆ್ಯಕ್ಟಿಂಗು ಆ ಸ್ಟೈಲು ಇವತ್ತು ಇದಾಗಿದ್ದು ಪಾಪ ಅವ್ರಿಗೂ ತುಂಬ ನೋವಾಗಿದೆ ಎಲ್ರಿಗೂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಇವ್ರಿಗೂ ಅದಕ್ಕೆ ಅಂತೇನಿಲ್ಲ ಇವ್ರ ಫ್ಯಾಮಿಲಿ ಬರೋ ಅವ್ರಿಗೂ ಏನಾಗೈತೋ ಇಲ್ಲಕ್ಕೆ ಅದಕ್ಕೂ ಎಲ್ಲರಿಗೂ ಬೇಜಾರು ಆಗೈತೆ ಹೋಗ್ತೀರಾ ಸರ್ ಈ ವಾರದಲ್ಲಿ ಖಂಡಿತ ಪರ್ಮಿಷನ್ದು ಅದೇನೋ ಇದೆ ಸೊ ಯಾವ ಥರ ಪರ್ಮಿಷನ್ ಕೊಡ್ತಾರಂತ ಕೇಳಿಕೊಂಡು ಹಂಡ್ರೆಡ್ ಪರ್ಸೆಂಟ್ ಹೋಗ್ಲೇಬೇಕಂತ ಸರ್ ಇವಾಗ ಜಸ್ಟ್ ಬಂದಂಥ ಸುದ್ದಿ ಇದು ದರ್ಶನ್ ಅವರ ಮೇಲೆ ಕೆಲವೊಂದು ರೌಡಿ ಗ್ಯಾಂಗ್ಗಳು ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಟ್ಯಾಕ್ ಮಾಡ್ತಾರೆ ಅನ್ನೋ ಒಂದು ಭಯದಲ್ಲಿ ತುಮಕೂರಿಗೆ ಶಿಫ್ಟ್ ಮಾಡಬೇಕು ಅನ್ನೋ ನ್ಯೂಸ್ ನ್ಯೂಸ್ ಇದೆ ಸೊ ಅದೇ ನಾನು ಕೇಳಿ ನೀವು ಹೇಳ್ತಾ ಇರೋದೇ ನನಗೆ ಗೊತ್ತಾಗ್ತಿರೋದು ಯಾಕಂದರೆ ನಾನಿಲ್ಲಿ ಫಂಕ್ಷನ್ ಇದೆ ಸೊ ಅದು ನ್ಯೂಸಲ್ಲಿ ಬರ್ತಾ ಇದ್ದಾರೆ ಗೊತ್ತಿಲ್ಲ ಬಟ್ ಅದಕ್ಕೆಲ್ಲ ಇದೆ ಸರ್ ಪೊಲೀಸ್ ಇದ್ದಾರೆ ಆಮೇಲೆ ಇವರು ಇದ್ದಾರೆ ಇದ್ದಾರೆ ಸೊ ಅವ್ರಿಗೆ ಏನೇನು ಸೇಫ್ಟಿ ಬೇಕೋ ಅವ್ರಿಗೆ ಮಾಡ್ಕೊತಾರೆ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಅಥವಾ ಏನೇನು ಘಟನೆಗಳು ಆಗಬಾರ್ದು ಹಾಗೆಲ್ಲ ಬಟ್ ಇದಾವೆ ಈಗ ದೊಡ್ಡ ದೊಡ್ಡವರು ಇದಾರೆ ಅದಕ್ಕೆ ಅದನ್ನು ನೋಡ್ಕೊಳಕ್ಕೆ ಫ್ಯಾನ್ಸು ಸರ್ ಫ್ಯಾನ್ಸ್ಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಫಸ್ಟ್ ಆಫ್ ಆಲ್ ಕೆಲವೊಂದು ಇದು ನೋಡಿದೆ ಲೈಕ್ ಫ್ಯಾನ್ಸ್ ಏನಕ್ಕೆ ಬರ್ತಾರೆ ಏನಕ್ಕೆ ಇದು ಮಾಡ್ತಾ ಇದ್ದಾರೆ ಏನಕ್ಕೆ ಜಯಕಾರ ಆಗ್ತಾರೆ ಆಗ್ತಾರೆಲ್ಲ ಏನಕ್ಕೆ ಬಟ್ ಅದು ಸರ್ ಫ್ಯಾನ್ಸ್ ಅನ್ನೋದು ನಾವು ಹೇಳೋಕೆ ಇಷ್ಟಪಡಬೇಡಿ ಇಷ್ಟಪಡಿ ಅಂತ ದೇ ಲವ್ ಇಮ್ ಫಾರ್ ಹಿಸ್ ಆ್ಯಕ್ಟಿಂಗ್ ಅವ್ರ ವ್ಯಕ್ತಿತ್ವ ಅವ್ರು ಇದ್ದಿದ್ದ ರೀತಿಯಲ್ಲಿ ತುಂಬ ಅವ್ರು ಇಷ್ಟಪಡ್ತಾರೆ ನಾನು ಅವಾಗ ಹೇಳಿದಂಗೆ ನಾನು ಫಸ್ಟು ನಾನು ಸಿನಿಮಾ ಬರೋದು ಅದೊಂದು ಫ್ಯಾನ್ ಸೊ ನಮಗೆ ಇದು ಅಧಿಕಾರ ಇರಲ್ಲ ನನಗೆ ಹೇಳೋಕ್ಕೆ ಇಲ್ಲ ನನಗೆ ಬರಬೇಡಿ ಇಲ್ಲ ನನಗೆ ಇಷ್ಟಪಡ್ಬೇಡಿ ಅವರ ಇಚ್ಛೆ ಅವ್ರು ಇಷ್ಟಪಡ್ತಾರೆ ಅಂದರೆ ಬಿಕಾಸ್ ಆಫ್ ಅವರು ಅವ್ರ ಸಿನಿಮಾಗಳು ನೋಡಿ ಅವ್ರು ಇಷ್ಟಪಟ್ಟರು ಆ ಮಾಸ್ ಹೀರೋ ಅನ್ನೋದಕ್ಕೆ ಯಾಕಂದ್ರೆ ಟೂ ತೌಸಂಡ್ ಲೆವೆನಲ್ಲಿ ಇನ್ನೂ ನೇಮಕ ಇದೆ ಆ ತುಮಕೂರಲ್ಲಿ ನಾವೊಂದು ಒಂದು ವಿಜಯೋತ್ಸವ ಯಾತ್ರೆ ಹೋದಾಗ ಆಮೇಲೆ ಎನ್ಸೆಂಟ್ ಆದಾಗ ಟೂ ತೌಸಂಡ್ ಲೆವೆನಲ್ಲಿ ತುಮಕೂರು ಹೋದಾಗ ಆ ಸೀರೀಸ್ ಜನ ಇವತ್ತಿನ ಕಂಡುಕೊಂಡಿದೆ ಒನ್ ಟೈಮಲ್ಲಿ ಮೋಸ್ಟ್ಲಿ ಹೇರ್ ಲಿಫ್ಟ್ ಮಾಡಬೇಕು ಅಷ್ಟೊಂದು ಜನ ಆಯಿತು ಅಷ್ಟೊಂದು ಇದು ಮಾಡೋಕಂಡು ಬಂದು ಮಾಡೋಕ್ಕಾಗಲ್ಲ ಕ್ರೌಡ್ನ ಸೊ ಎಲ್ಲೋ ಅವ್ರ ಮೇಲೆ ಒಂದು ಪ್ರೀತಿ ಅಭಿಮಾನ ಇರೋದ್ರಿಂದ ಇದು ಬಟ್ ಅವ್ರ ಫ್ರೆಂಡ್ಸು ಅಷ್ಟೇ ಪಾಪ ಅವರೇನು ಬೇರೆಯವ್ರದ್ದು ಇವಾಗ ಕೆಟ್ಟದಾಗ ಏನು ಮಾತಾಡ್ತಿಲ್ಲ ಅವ್ರಿಗೆ ಇಷ್ಟ ಅಂದರೆ ಇಷ್ಟ ಪ್ರೀತಿ ಆಯಿತು ಏನೋ ಆಗೈತೆ ಅವ್ರಿಗೂ ಏನೋ ಒಂದು ಆಗಬಾರ್ದಪ್ಪ ಅಂತ ಅವ್ರಿಗೂ ಇದೆ ಬಟ್ ಅವ್ರು ಯಾವತ್ತೂ ಯಾರು ಪ್ರಣ್ಕೋಸ್ ಅಂದರೆ ಯಾರು ಏನು ಕೆಟ್ಟದ್ದು ಮಾತಾಡ್ತಾರೆ ಬಟ್ ಅವ್ರಿಗೆ ಏನೋ ಒಂದು ಒಂದಿದೆ ಅಷ್ಟೇ ಒಂದು ಒಂದು ಪ್ರೀತಿ ಅಭಿಮಾನ

ಯಾರು ಬರ್ತಿಲ್ಲ ಯಾರು ಬರ್ತಿಲ್ಲ ಯಾರು ಬರ್ತಿಲ್ಲ ಸಿನ್ಮಾಗೆ ಏನಕ್ಕೆ ಏನಕ್ಕೆ ಅಂತ ಒಂದು ಐವತ್ತು ಸಿನಿಮಾ ರಿಲೀಸ್ ಆಗಿರುತ್ತೆ ಒಂದು ಒಂದು ಫೋರ್ ಫೈವ್ ಮಂತ್ಸಿಂದ ಸೊ ಪರಿಣಾಮ ಎಲ್ಲ ಬೀರೋದಲ್ಲ ಆ ಥರ ಏನಿಲ್ಲ ಸಿನ್ಮಾ ಅಂತ ಬಂದಾಗ ಸಿನಿಮಾನ ಪ್ರೀತ್ ಇದ್ದಾರೆ ಸಿನಿಮಾನ ಅದು ಪರ್ಸ್ನಲ್ಲು ಇದಾಗಿರೋದು ಗೌರವ ಬಟ್ ಅದು ಸಿನ್ಮಾ ರಂಗಕ್ಕೆ ಒಂದು ಇದು ಹೋಲಿಕೆ ಮಾಡೋದು ಅದೇನು ಅಷ್ಟೇನು ಸರಿಯಲ್ಲ ಅನಿಸುತ್ತೆ ಯಾಕಂದರೆ ಐ ಥಿಂಕ್ ಯಾಕೆ ಎಲ್ಲ ಕಡೆ ಆಗುತ್ತೆ ಸರ್ ನೀವು ನೋಡಿದ್ರೆ ನನ್ನ ಹೆಸರುಗಳು ತೊಗೊಳೋಕ್ಕೆ ಇಷ್ಟಪಡೋದಿಲ್ಲ ಬಾಲಿವುಡ್ಲ್ಲಿ ಆಗಿರ್ಬೋದು ಮಾಡಿರ್ಬೋದು ಎಲ್ಲರೂ ಬಟ್ ಸಿನಿಮಾ ಅನ್ನೋದು ಒಂದು ಇಟ್ಸ್ ಸೈಕಲ್ ಅದು ಹೋಗ್ತಾನೆ ಇರುತ್ತೆ ಮುಂದೆ ಲೈಫಲ್ಲಿ ಯಾರು ಅದಕ್ಕೆ ಅಡ್ಡ ಸ್ಟಾಪ್ ಮಾಡಿ ಇದು ಮಾಡೋಕ್ಕಾಗಲ್ಲ ಸೊ ಇದೇ ಒಂದು ಮೂರು ನಾಲ್ಕು ತಿಂಗಳು ಮುಂಚೆ ನೀವೇ ಹೇಳ್ತಾರೆ ಯಾರು ಸಿನಿಮಾ ಬರ್ತಿಲ್ಲ ಯಾಕೆ ಸಿನಿಮಾ ನೋಡ್ತಿಲ್ಲ ಜನ ಬರ್ತಿಲ್ಲ ಎಷ್ಟೊಂದು ಪ್ರೊಡ್ಯೂಸರ್ಸ್ ಡೈರೆಕ್ಟರ್ಸು ಇದು ಮಾಡಿ ಸೊ ಈ ವಿಷಯದಿಂದ ಯಾರು ಬರಲ್ಲ ಅದೇ ನಾನು ಅದರ ತಪ್ಪು ಹಂಡ್ರೆಡ್ ಆ ಥರ ಇರಲಿಲ್ಲ ಸಿನಿಮಾ ನೋಡೋರು ಹಂಡ್ರೆಡ್ ಪರ್ಸೆಂಟ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ